ಮೊಟ್ಟೆಯ ಸಿಪ್ಪೆಯನ್ನು ಎಸೆಯಬೇಡಿ, ಇದರಿಂದ ತುಂಬಾನೇ ಲಾಭಗಳಿವೆ. ಮೊಟ್ಟೆ ಆರೋಗ್ಯಕ್ಕೆ ತುಂಬಾ ಲಾಭಕಾರಿ ಹಾಗೂ ಅದು ಎಲ್ಲಾ ರೀತಿಯಿಂದಲೂ ದೇಹಕ್ಕೆ ಬೇಕಾಗುವಂತಹ ಪ್ರಮುಖ ಪೋಷಕಾಂಶಗಳನ್ನು ಒದಗಿಸುವುದು ಎಂದು ನಮಗೆಲ್ಲರಿಗೂ ತಿಳಿದೇ ಇದೆ. ಇದಕ್ಕಾಗಿ ನಾವು ಮೊಟ್ಟೆಯನ್ನು ಬೇಯಿಸಿ, ಆಮ್ಲೆಟ್ ಇತ್ಯಾದಿ ರೂಪದಲ್ಲಿ ಸೇವನೆ ಮಾಡುತ್ತೇವೆ. ಇದರಿಂದ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಈ ವೇಳೆ ನಾವು ಮೊಟ್ಟೆಯ ಸಿಪ್ಪೆಯನ್ನು ಹಾಗೆ ಬಿಸಾಡುತ್ತೇವೆ, ಅದರಿಂದ ಯಾವುದೇ ರೀತಿಯ ಪ್ರಯೋಜನವೂ ಆಗದು ಎಂದು ನಾವು ಭಾವಿಸಿದ್ದೇವೆ. ಆದರೆ ಈ ವಿಡಿಯೋದಲ್ಲಿ ನಾವು ಮೊಟ್ಟೆಯ ಸಿಪ್ಪೆ ಅಥವಾ ಮೊಟ್ಟೆಯ ಚಿಪ್ಪು ಯಾವೆಲ್ಲ ರೀತಿಯಿಂದ ಪ್ರಯೋಜನಕ್ಕೆ ಬರುವುದು ಎಂದು ತಿಳಿಸಿಕೊಡಲಿದ್ದೇವೆ. 1. ತೋಟಕ್ಕೆ ಗೊಬ್ಬರವಾಗುತ್ತದೆ. ಮೊಟ್ಟೆಯ ಸಿಪ್ಪೆಯ ಒಳಗಿನ ಭಾಗದ ಪದರವನ್ನು ತೆಗೆಯಿರಿ. ಇದರ ಬಳಿಕ ಒಣ ಮೊಟ್ಟೆಯ ಸಿಪ್ಪೆಯನ್ನು ಹಾಗೆ ಒಂದು ಡಬ್ಬದಲ್ಲಿ ಹಾಕಿಡಿ. ನಂತರ ಅದನ್ನು ತೆಗೆದು ಹುಡಿ ಮಾಡಿಕೊಂಡರೆ ಒಳ್ಳೆಯದು. ಮಣ್ಣು ಮೆತ್ತಗೆ ಆಗಿರುವಂತಹ ಸಮಯದಲ್ಲಿ ನೀವು ಮೊಟ್ಟೆಯ ಹುಡಿಯನ್ನು ಹಾಗೆ ತೋಟದಲ್ಲಿ ಸಿಂಪಡಣೆ ಮಾಡಿ. ಇದು ಮಣ್ಣಿಗೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ನೀಡುವುದು. ಇದು ಮಣ್ಣಿನ ಆಮ್ಲೀಯತೆ ಕಡಿಮೆ ಮಾಡುವುದು. 2. ಕಚೇರಿಗೆ ಹೋಗುವ ಸಂದರ್ಭದಲ್ಲಿ ಥರ್ಮಾಸ್ಗೆ ಹಾಕಿಕೊಂಡು ಕಾಫಿ ಅಥವಾ ಚಾ ತೆಗೆದುಕೊಂಡು ಹೋಗುತ್ತಲಿದ್ದರೆ ಆಗ ಇದರಲ್ಲಿ ಕಲೆಗಳು ಮೂಡುವುದು ಸಹಜ. ಇದನ್ನು ಎಷ್ಟು ಜೋರಾಗಿ ಉಜ್ಜಿದರೂ ಅದು ಹೋಗದು. ಇದಕ್ಕಾಗಿ ಮೊಟ್ಟೆಯ ಸಿಪ್ಪೆ ಬಳಸಬಹುದು. ಬಿಸಿ ನೀರಿಗೆ ಸ್ವಲ್ಪ ಮೊಟ್ಟೆ ಸಿಪ್ಪೆಯನ್ನು ಹುಡಿ ಮಾಡಿಕೊಂಡು ಹಾಕಿ. ಇದರ ಬಳಿಕ ಥರ್ಮಾಸ್ನ ಮುಚ್ಚಳ ಹಾಕಿಕೊಂಡು ಸರಿಯಾಗಿ ಅಲುಗಾಡಿಸಿ. ಇದರಿಂದ ಕಲೆಯು ಮಾಯವಾಗುವುದು. 3. ಮುಖದ ಕಾಂತಿಗೆ ಮೊಟ್ಟೆ ಸಹಕಾರಿ. ಮೊಟ್ಟೆಯ ಸಿಪ್ಪೆಯನ್ನು ಒಣಗಿಸಿದ ಬಳಿಕ ಅದನ್ನು ಸರಿಯಾಗಿ ಹುಡಿ ಮಾಡಿಕೊಳ್ಳಿ. ಈ ಹುಡಿಯನ್ನು ಮೊಟ್ಟೆಯ ಬಿಳಿ ಲೋಳೆ ಜೊತೆಗೆ ಮಿಶ್ರಣ ಮಾಡಿಕೊಳ್ಳಿ. ಇದನ್ನು ಚರ್ಮಕ್ಕೆ ಹಾಗೆ ಹಚ್ಚಿಕೊಳ್ಳಿ ಮತ್ತು ಒಣಗಲು ಬಿಡಿ. ನಂತರ ತೊಳೆಯಿರಿ. 4. ಸಿಂಕ್ ಶುಚಿ ಮಾಡಲು ಮೊಟ್ಟೆ ಸಹಕಾರಿ. ತಮ್ಮ ಸಿಂಕ್ ಕಲೆ ರಹಿತವಾಗಿ ಇರಬೇಕು ಎಂದು ಹೆಚ್ಚಿನ ಜನರು ಬಯಸುವರು. ಸಿಂಕ್ನಲ್ಲಿ ತೊಳೆಯುವ ವೇಳೆ ಅಲ್ಲಿ ಮೊಟ್ಟೆಯ ಸಿಪ್ಪೆಯನ್ನು ಇಟ್ಟುಕೊಂಡರೆ ಆಗ ಅದು ಆಹಾರದ ತುಂಡುಗಳು ಪೈಪ್ಗೆ ಹೋಗುವುದನ್ನು ತಡೆಯುವುದು. ಇದು ಹುಡಿಯಾದ ಬಳಿಕ ಅದು ನೈಸರ್ಗಿಕವಾಗಿ ಪೈಪ್ನು ಶುಚಿ ಮಾಡುವಂತಹ ಕೆಲಸ ಮಾಡುವುದು. 5. ಮೊಟ್ಟೆಯಿಂದ ಅಲಂಕಾರಿ ಕ್ಯಾಂಡಲ್. ಮೊಟ್ಟೆಯ ಸಿಪ್ಪೆಯನ್ನು ತುಂಬಾ ಜಾಗರೂಕತೆಯಿಂದ ಇಟ್ಟುಕೊಂಡರೆ ಆಗ ಖಂಡಿತವಾಗಿಯೂ ಇದರಿಂದ ಮನೆಯಲ್ಲೇ ಕ್ಯಾಂಡಲ್ ತಯಾರಿ ಮಾಡಬಹುದು. ಒಣ ಮೊಟ್ಟೆಯ ಸಿಪ್ಪೆಯಲ್ಲಿ ಮೇಣವನ್ನು ತುಂಬಿಕೊಳ್ಳಿ. ಇದಕ್ಕೆ ಒಂದು ಬತ್ತಿ ಕೂಡ ಹಾಕಿ. ಇದರ ಬಳಿಕ ನೀವು ಇದನ್ನು ಬೇಕಾದಾಗ ಬಳಕೆ ಮಾಡಬಹುದು. 6. ಗಿಡಮೂಲಿಕೆ ತೋಟಕ್ಕೆ ಮೊಟ್ಟೆ ಸಹಕಾರಿ. ಮನೆಯ ಒಳಗಡೆ ಕೆಲವೊಂದು ಗಿಡಮೂಲಿಕೆಗಳನ್ನು ಬೆಳೆಸಬೇಕು ಎನ್ನುವ ಆಸೆಯು ಪ್ರತಿಯೊಬ್ಬರಲ್ಲೂ ಇದಿರುವುದು. ಇದಕ್ಕಾಗಿ ಮೊಟ್ಟೆಯನ್ನು ಬಳಸುವ ವೇಳೆ ಅದರ ಮೇಲಿನ ಭಾಗವನ್ನು ಮಾತ್ರ ಸ್ವಲ್ಪ ಒಡೆದು ಅದರ ಲೋಳೆ ತೆಗೆಯಿರಿ. ಇದನ್ನು ತೊಳೆದುಕೊಂಡು ಬಳಿಕ ಹಾಗೆ ಒಣಗಿಸಿ. ಇದರಲ್ಲಿ ಕೆಲವೊಂದು ಗಿಡಮೂಲಿಕೆಗಳನ್ನು ನೆಡಬಹುದು. ಸಿಪ್ಪೆಯು ಸರಿಯಾಗಿ ಒಣಗಿದ ಬಳಿಕ ಮೊಟ್ಟೆಯ ಸಿಪ್ಪೆಯ ಅಡಿ ಭಾಗದಲ್ಲಿ ಸಣ್ಣಗೆ ತೂತು ಮಾಡಿಕೊಳ್ಳಿ. ಇದನ್ನು ನೀವು ಮನೆಯ ಕಿಟಕಿಯಲ್ಲಿ ಇಡಬಹುದು. ಇದಕ್ಕೆ ಸ್ವಲ್ಪ ಮಣ್ಣು ಹಾಕಿ ಮತ್ತು ಬೀಜ ಹಾಕಿಬಿಡಿ. ಇದನ್ನು ಬಿಸಿಲು ಬೀಳುವ ಭಾಗದಲ್ಲಿ ಇಟ್ಟುಬಿಡಿ. ಇದಕ್ಕೆ ನಿಯಮಿತವಾಗಿ ನೀರು ಹಾಕುತ್ತಲಿದ್ದರೆ ಆಗ ಮೊಳಕೆ ಬರುವುದು. ಇದನ್ನು ನೀವು ತೋಟದಲ್ಲಿ ಕೂಡ ಇಡಬಹುದು. 7. ತೋಟದ ಕೀಟಗಳಿಗೆ ಸಹಕಾರಿ. ತೋಟದಲ್ಲಿ ಕೀಟದ ಬಾಧೆ ಇದ್ದರೆ ಆಗ ನೀವು ಮೊಟ್ಟೆಯ ಸಿಪ್ಪೆ ಬಳಸಬಹುದು. ಮೊಟ್ಟೆಯ ಸಿಪ್ಪೆಯನ್ನು ಸರಿಯಾಗಿ ಹುಡಿ ಮಾಡಿ ಮತ್ತು ಇದನ್ನು ಮಣ್ಣಿನ ಸುತ್ತಲೂ ಹಾಕಿ. ಇದು ನೈಸರ್ಗಿಕವಾಗಿ ಕೆಲಸ ಮಾಡುವುದು. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.